ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಇವತ್ತು ನಾನು ಯಮದೂತ ಸ್ಪೋರ್ಟ್ಸ್ ಬೈಕ್ಗಳ ಬಗ್ಗೆ ಮಾತಾಡಬೇಕಂತಿದ್ದೇನೆ. ನನಗೆ ಈ ಸ್ಪೋರ್ಟ್ಸ್ ಬೈಕ್ಗಳ ಬಗ್ಗೆ ಅಷ್ಟಾಗಿ ಮಾಹಿತಿ ಇಲ್ಲ. ಆದರೆ ಈ ಸ್ಪೋರ್ಟ್ಸ್ ಬೈಕ್ಗಳು ಯುವಕರನ್ನು ಬಲಿ ಪಡೆಯುವುದರ ಬಗ್ಗೆ ಚೆನ್ನಾಗಿ ಮಾಹಿತಿ ಇದೆ. ಯಾಕೆಂದ್ರೆ ನಾನು ನಮ್ಮ ಸುತ್ತಮುತ್ತಲೂ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ನೆರೆಹೊರೆಯರಾಗಿರ್ಬೋದು, ತುಂಬಾ ಜನ ಯುವಕರು ಈ ಸ್ಪೋರ್ಟ್ಸ್ ಬೈಕ್ಗಳನ್ನು ಬಳಸಿಕೊಂಡು ಪ್ರಾಣ ಕಳೆದುಕೊಂಡದನ್ನು ನೋಡಿದ್ದೇನೆ. ಭಾರತದಲ್ಲಿ ವಿಧ ವಿಧವಾದ ಕಂಪನಿಗಳು ವಿಧ ವಿಧವಾದ ಸ್ಪೋರ್ಟ್ಸ್ ಬೈಕ್ಗಳನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದೆ. ಯುವಕರನ್ನು ಅಟ್ರಾಕ್ಟ್ ಮಾಡಲು ವಿಧ ವಿಧವಾದ ಡಿಸೈನ್ಗಳೊಂದಿಗೆ ಸ್ಪೋರ್ಟ್ಸ್ ಬೈಕ್ಗಳು ಮಾರ್ಕೆಟ್ನಲ್ಲಿ ಅವೈಲೇಬಲ್ ಇದೆ. ಇನ್ನು ಇದಕ್ಕಿರುವ ಸ್ಪೀಡ್ ಅನ್ನು ಕೇಳಿದ್ರೆ ಭಯವಾಗುತ್ತೆ. 150, 200, 250, 300ರವರೆಗೆ ಸ್ಪೀಡ್ ಅನ್ನು ಅಳವಡಿಸಿಕೊಂಡು ಈ ಸ್ಪೋರ್ಟ್ಸ್ ಬೈಕ್ಗಳು ಮಾರ್ಕೆಟ್ನಲ್ಲಿ ಚಲಾವಣೆಯಲ್ಲಿದೆ. ಆದರೆ ಭಾರತದ ರೋಡಲ್ಲಿ ಓಡಾಡಲು ಯೋಗ್ಯವೇ? ಬೈಕ್ ಶೋಕಿ ಇರುವ ಯುವಕರಿಗೆ ಈ ವಿಧ ವಿಧವಾದ ಡಿಸೈನ್ ಬೈಕ್ ಅನ್ನ ಓನ್ ಮಾಡಿಕೊಳ್ಳೋದೇ ಒಂದು ದೊಡ್ಡ ಪ್ರೆಸ್ಟೀಜ್ನ ವಿಷಯ. ಈ ಬೈಕಿನ ಮೇಲೆ ಕೂತು ಬೈಕನ್ನು ಚಲಾಯಿಸುವಾಗ ಅವರು ಈ ಪ್ರಪಂಚವನ್ನೇ ಮರೆತು ಬಿಡ್ತಾರೆ. ನಾವು ಯಾವುದೇ ಹಾಲಿವುಡ್ ಹೀರೋನಿಗೆ ಕಮ್ಮಿ ಇಲ್ಲ ಎನ್ನುವ ಮನೋಭಾವದಿಂದ ಬೈಕನ್ನು ಓಡಿಸ್ತಾನೆ ಇರ್ತಾರೆ. ಅವರ ಓಡಿಸುವಿಕೆಗೆ, ಸ್ಪೀಡ್ಗೆ ಕಂಟ್ರೋಲೇ ಇರಲ್ಲ. ಮುಂದೊಂದು ದಿನ ಈ ಸ್ಪೀಡ್ನ ಹುಚ್ಚು ನಮ್ಮ ಪ್ರಾಣಕ್ಕೆ ತುತ್ತಾಗುತ್ತದೆ ಎನ್ನುವ ಸಣ್ಣ ಜ್ಞಾನ ಕೂಡ ಅವರಿಗಿರಲ್ಲ. ಭಾರತದ ಎಲ್ಲಾ ರಾಜ್ಯದ ಎಲ್ಲಾ ರೋಡುಗಳ ಸ್ಥಿತಿ ನಮ್ಗೆಲ್ಲರಿಗೂ ಗೊತ್ತೇ ಇದೆ. ಸಮಯ ಚೆನ್ನಾಗಿರುವಾಗ ನಿಮ್ಗಳಿಗೆ ಏನೂ ಆಗಲ್ಲ. ಸಣ್ಣ ಪುಟ್ಟ ಗಾಯಗಳೊಂದಿಗೆ ನೀವು ಆಕ್ಸಿಡೆಂಟ್ ಕೂಡ ಮಾಡ್ಕೊಳ್ಬೋದು. ಅಯ್ಯೋ, ಏನೂ ಆಗಿಲ್ಲ, ನನಗೆ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇದೆ, ನಾನು ಬೈಕನ್ನು ಚೆನ್ನಾಗಿ ಹ್ಯಾಂಡಲ್ ಮಾಡ್ಬೋದು ಅಂತ ನೀವು ಅನ್ಕೊಳ್ತೀರಾ. ಆದ್ರೆ ಈ ಹೈ ಸ್ಪೀಡ್ ಸ್ಪೋರ್ಟ್ಸ್ ಬೈಕ್ಗಳು, ವಿಧ ವಿಧವಾದ ಡಿಸೈನ್ನ ಸ್ಪೋರ್ಟ್ಸ್ ಬೈಕ್ಗಳು ಯುವಕರ ಪ್ರಾಣವನ್ನು ಒಂದಲ್ಲ ಒಂದು ದಿನ ತೆಗೆಯುವುದಂತೂ ಸತ್ಯ. ನಾವು ಹೆಲ್ಮೆಟ್ ಹಾಕಿ ಓಡಿಸ್ತಾ ಇದ್ದೀವಿ, ನಮ್ಗೇನು ಆಗಲ್ಲ ಅಂತ ತಿಳ್ಕೊಳ್ಬೇಡಿ. ದೇಹದ ಜೀವನಾಡಿ ಇರುವ ಅಂಗಾಂಗಗಳಿಗೆ ವಿಪರೀತ ಗಾಯವಾಗಿ ನೀವು ಪ್ರಾಣವನ್ನು ತೆರಬೇಕಾಗುತ್ತೆ. ಇದೇನು ನಾನು ಸಿಕ್ಕಾಪಟ್ಟೆ ಭಯಪಡಿಸ್ತಿದ್ದೀನಿ ಅಂದ್ಕೊಳ್ಬೇಡಿ. ಹೌದು, ನಾನು ಭಯನೇ ಪಡಿಸ್ಕೊಳ್ತಿದ್ದೀನಿ. ಯಾಕೆಂದ್ರೆ ನಮ್ಗೆ ನಮ್ಮ ದೇಶದ ಯುವಕರ ಪ್ರಾಣ ಮುಖ್ಯ. ಹದಿಹರೆಯದ ವಯಸ್ಸಲ್ಲಿ ನಿಮ್ಮ ಪಾರ್ಥಿವ ಶರೀರವನ್ನು ನೋಡುವಂತ ದುರ್ಭಾಗ್ಯ ನಿಮ್ಮ ವಯಸ್ಸಾದ ತಂದೆ ತಾಯಿಯವರಿಗೆ ಬೇಕಾ? ಬಾಳಿ ಬದುಕಬೇಕಾಗಿರುವ ತನ್ನ ಮಗನ ಮೃತದೇಹಕ್ಕೆ ಅಗ್ನಿಸ್ಪರ್ಶ ಮಾಡಿಸುವಾಗ ಆ ವೃದ್ಧ ತಂದೆಯ ಮನಸ್ಥಿತಿ ಹೇಗಾಗಿರ್ಬೇಕು? 9 ತಿಂಗಳು ಹೆತ್ತು ಹೊತ್ತ ಆ ತಾಯಿಯ ದುಃಖದ ಬಗ್ಗೆ ನೀವೆಂದಾದರೂ ಯೋಚಿಸಿದ್ದೀರಾ? ನೀವಂತೂ ಪ್ರಾಣ ಕಳ್ಕೊಂಡಿರ್ತೀರಾ, ನೀವು ಚಿರನಿದ್ರೆಯಲ್ಲಿ ಇರ್ತೀರಾ, ನಿಮ್ಗೆ ಇದರ ಯಾವುದರ ಬಗ್ಗೆ ಅರಿವಿರಲ್ಲ.
ತಾಯಿ ತಂದೆ ಮಕ್ಕಳನ್ನು ಎಷ್ಟೊಂದು ಕಷ್ಟಪಟ್ಟು ಬೆಳೆಸಿ ಎಷ್ಟೊಂದು ಕನಸುಗಳನ್ನು ಹೊತ್ತು ಬದುಕ್ತಾರೆ. ನೀವು ಚಿಕ್ಕವರಿರುವಾಗ ಎಷ್ಟೊಂದು ತೊಂದರೆಗಳನ್ನು ಕೊಟ್ಟಿದ್ದೀರಾ. ನಿಮ್ಮನ್ನು ಬೆಳೆಸಲು ತಾಯಿ ಪಟ್ಟ ಕಷ್ಟವನ್ನು ನಿಮ್ಗೆ ಗೊತ್ತಿರಲ್ಲ. ಯಾಕೆಂದ್ರೆ ನೀವು ಆವಾಗ ಸಣ್ಣವರಿರ್ತೀರಾ, ನಿಮಗೆ ಇದರ ಯಾವುದೇ ನೆನಪುಗಳು ಇರಲ್ಲ. ತಾಯಿ ತಂದೆ ಪಡುವ ಕಷ್ಟವನ್ನು ಅದು ತಾಯಿ ತಂದೆಗಳಿಗೆ ಮಾತ್ರ ಗೊತ್ತಿರುತ್ತೆ. ನೀವು ಬೆಳೆದು ದೊಡ್ಡವರಾಗಿ ನಿಮ್ಮ ಉತ್ತಮ ಭವಿಷ್ಯವನ್ನು ಎಕ್ಸ್ಪೆಕ್ಟ್ ಮಾಡುವ ತಾಯಿ ತಂದೆಗಳಿಗೆ ನಿಮ್ಮ ಮೃತದೇಹ ಮನೆಗೆ ಬಂದಾಗ ಆಗುವಂತಹ ಆಘಾತವನ್ನು ಯಾವತ್ತಾದ್ರೂ ಕಲ್ಪಿಸಿದ್ದೀರಾ?
ಸ್ಕ್ರೀನ್ನಲ್ಲಿ ನೀವೇನು ಯುವಕರ ಚಿತ್ರವನ್ನು ನೋಡ್ತಾ ಇದ್ದೀರಾ, ಇವರೆಲ್ಲ ಬೈಕ್ ಆಕ್ಸಿಡೆಂಟಲ್ಲಿ ಸತ್ತ ಯುವಕರುಗಳು. ಇವರ ಬೈಕ್ ಸ್ಪೀಡ್ನಿಂದ ಇವರು Bike Accident ಮಾಡಿಕೊಂಡು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇವರನ್ನು ನೋಡುವಾಗ ಹೊಟ್ಟೆ ಚುರ್ರನ್ನುತ್ತೆ. ಇವರಿಗೆ ಸಂಬಂಧವಿಲ್ಲದ ನಮಗೆ ಈ ರೀತಿಯ ಭಾವನೆ ಬರಬೇಕಾದ್ರೆ ಇವರ ಮನೆಯವರಿಗೆ, ಹೆತ್ತವರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಂಗಿಯರಿಗೆ, ಇವರ ಕ್ಲೋಸ್ ರಿಲೇಟಿವ್ಸ್ಗಳಿಗೆ ಯಾವ ರೀತಿಯ ದುಃಖವಾಗಿರ್ಬೋದು. ಯುವಕರೇ, ಎಚ್ಚೆತ್ತುಕೊಳ್ಳಿ. ನಿಮ್ಮ ಪ್ರಾಣ ಅತ್ಯಮೂಲ್ಯವಾದದ್ದು. ನಿಮಗಾಗಿ ಅಲ್ಲದಿದ್ದರೂ ನಿಮ್ಮ ಮನೆಯವರಿಗಾಗಿ ಬದುಕಿರಿ. ನಿಮ್ಮನ್ನು ನಂಬಿ ನಿಮ್ಮನ್ನು ಮನೆಯಲ್ಲಿ ಕಾಯುತ್ತಿರುವ ಹಿರಿಯ ಜೀವಗಳನ್ನು ಅರ್ಧ ದಾರಿಯಲ್ಲಿ ಕೈಬಿಟ್ಟು ಹೋಗದಿರಿ. ಹುಟ್ಟಿದ ಮನುಷ್ಯನಿಗೆ ಸಾವು ಖಚಿತ, ಆದರೆ ಈ ಸಾವು ಅನ್ಯಾಯ. ಇದು ಬ್ರಹ್ಮಲಿಖಿತ ಸಾವಲ್ಲ, ನೀವೇ ಕರೆಸಿಕೊಂಡಂತಹ ಸಾವು. ಜೀವವಿದ್ದರೆ ಜೀವನ. ತಂದೆ ತಾಯಿಗಳಿಗೆ ನೀವು ಜೀವಂತವಾಗಿ ಖುಷಿಯಾಗಿ ಅವರ ಎದುರಲ್ಲಿರುವುದೇ ಕೋಟಿ ಆಸ್ತಿಗೆ ಸಮ.
ಮನುಷ್ಯರಿಗೆ ಶೋಕಿ ಆಸೆಗಳು ಸಾಮಾನ್ಯ, ಆದ್ರೆ ಇದೆಲ್ಲದಕ್ಕೂ ಇತಿಮಿತಿ ಇರುವುದು ತುಂಬಾನೇ ಅಗತ್ಯವಿದೆ. ಬೈಕಲ್ಲೂ ಕೂತು ಹೀರೋ ಅಂತ ರೀ ಅಂತ ಹೋಗುವಾಗ ಜನ ನನ್ನ ಬೈಕಿನ ಬಗ್ಗೆ ನೋಡಿ, ನನ್ನ ಬಗ್ಗೆ ಮಾತಾಡೋದನ್ನು ನೋಡಿ ನನಗೊಂಥರ ಹೆಮ್ಮೆ ಅನಿಸುತ್ತೆ. ಆದ್ರೆ ಅದೇ ಜನಗಳು ನಿಮ್ಮನ್ನು ಕೆಟ್ಟದಾಗಿ ಕೂಡ ಮಾತಾಡ್ತಾರೆ. ಯಾವ ಇವನು ಇಷ್ಟೊಂದು ಸ್ಪೀಡಲ್ಲಿ ಹೋಗ್ತಾ ಇದ್ದಾನೆ, ಇವನಿಗೇನು ಜೀವದ ಆಸೆ ಇಲ್ವಾ, ಇವನೇನು ಸತ್ತೋಗ್ತಾನ ಅಂತ ಹೇಳಿ ಒಂದಿಬ್ರು ಹೇಳಿದ್ರೆ ಸಾಕು, ಆ ದೃಷ್ಟಿ ಖಂಡಿತ ನಾಟುತ್ತೆ. ಮನುಷ್ಯರ ದೃಷ್ಟಿಗಿಂತ ಕೆಟ್ಟದಾದದ್ದು ಮತ್ತೊಂದಿಲ್ಲ. ಈ ಬೈಕ್ಗಳಿಗೆ ಲಕ್ಷ ಲಕ್ಷ ಇನ್ವೆಸ್ಟ್ ಮಾಡಿ ಪ್ರಾಣ ಕಳೆದುಕೊಳ್ಳುವುದರಲ್ಲಿ ಅರ್ಥನೇ ಇಲ್ಲ. ಈ ಬೈಕ್ಗಳನ್ನು ಪರ್ಚೇಸ್ ಮಾಡಿದ ದಿನವೇ ನೀವುಗಳು ಮರಣ ಶಾಸನಕ್ಕೆ ಸಹಿ ಮಾಡಿದಂತೆ. ಸರಕಾರ, RTO ಕೂಡ ಇಂಥ ಬೈಕ್ಗಳ ವಿರುದ್ಧ ಕಠಿಣವಾದ ಕ್ರಮವನ್ನು ತರುವ ಅಗತ್ಯವಿದೆ. ರೋಡು ಎಷ್ಟು ಚೆನ್ನಾಗಿದ್ರೂ ಕೂಡ ಈ ಹೈ ಸ್ಪೀಡ್ ಬೈಕ್ ಇಂದ ಪ್ರಾಣ ಹೋಗುವುದಂತೂ ಗ್ಯಾರಂಟಿ. ಭಾರತದಲ್ಲಿರುವ ಎಲ್ಲಾ ಬೈಕ್ಗಳ ಸ್ಪೀಡ್ ಅನ್ನು 60ಕ್ಕಿಂತ ಜಾಸ್ತಿ ಇರದಂತೆ ಕಂಟ್ರೋಲಿಗೆ ತರಬೇಕು. ಅಂದ್ರೆ ಸ್ಪೀಡ್ ಲಿಮಿಟ್ 60 ಅಲ್ಲ, ಬೈಕ್ನ ಇನ್ಬಿಲ್ಡ್ ಸ್ಪೀಡೇ 60-70ಕ್ಕಿಂತ ಜಾಸ್ತಿ ಇರದಂತೆ ಕಾನೂನು ತರಬೇಕು. 60ಯಲ್ಲಿ ಓಡುವ ಬೈಕ್ಗಳನ್ನು ನೋಡಿದ್ರೇನೆ ಭಯವಾಗುತ್ತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, 100, 150 ವರೆಗೆ ಸ್ಪೀಡಲ್ಲಿ ಓಡುವ ಬೈಕ್ಗಳ ಸ್ಪೀಡ್ ಹೆಂಗಿರುತ್ತೆ, ಅವರಿಗೆ ಕಂಟ್ರೋಲ್ ಮಾಡಲು ಸಾಧ್ಯವಾಗುತ್ತಾ?
ಯುವಕರು 100ಕ್ಕಿಂತ ಜಾಸ್ತಿ ಸ್ಪೀಡಲ್ಲಿ ಹೋಗ್ತಿರುವಾಗ ಅವರು ಸ್ವರ್ಗದಲ್ಲೇ ತೇಲಾಡ್ತಿರ್ತಾರೆ. ಇನ್ನಷ್ಟು ಜಾಸ್ತಿ, ಇನ್ನಷ್ಟು ಜಾಸ್ತಿ ಸ್ಪೀಡನ್ನು ಮಾಡಿ ತನ್ನ ಪೌರುಷವನ್ನು ತೋರಿಸಲು ಹೋಗಿ ಸ್ವರ್ಗವನ್ನೇ ಸೇರ್ಬಿಡ್ತಾರೆ. ಜೊತೆಗೆ ಹಿಂದೆ ಗರ್ಲ್ ಫ್ರೆಂಡ್ ಕೂತ್ರಂತೂ ಕೇಳೋದು ಬೇಡ. ನಾರ್ಮಲ್ ರಿಂದ ನಾರ್ಮಲ್ ಬೈಕ್ಗಳ ಸ್ಪೀಡ್ ಕೂಡ 100ರಿಂದ 120ವರೆಗೆ ಇನ್ಬಿಲ್ಡ್ ಆಗಿರುತ್ತೆ. ಇಷ್ಟು ಸ್ಪೀಡ್ನ ಅಗತ್ಯ ನಮ್ಮ ಭಾರತದ ರೋಡಿಗೆ ಇದೆಯಾ? ಹುಡುಗರಂತೂ ಈ ಬೈಕ್ ಸ್ಪೀಡ್ನ ಅಗೇನ್ಸ್ಟ್ ಹೋಗಲ್ಲ. ಅವರಿಗೆ ಈ 150 ಸ್ಪೀಡ್ ಕಮ್ಮಿನೇ. ಇನ್ನಷ್ಟು ಜಾಸ್ತಿ ಹೈ ಸ್ಪೀಡ್ ಇರುವ ಬೈಕ್ ಮಾರ್ಕೆಟ್ಗೆ ಬಂದ್ರೆ ಸ್ವರ್ಗಕ್ಕೆ ಮೂರೇ ಗೇಣಿ ಅನ್ಕೋತಾರೆ. ಮಹಿಳಾ ಸಂಘಟನೆಗಳು, ತಾಯಂದಿರು ಎಲ್ಲ ಒಟ್ಟು ಸೇರಿ ಸರ್ಕಾರಕ್ಕೆ ಮನವಿ ಮಾಡಬೇಕು. ಬೈಕ್ಗಳ ಇನ್ಬಿಲ್ಡ್ ಸ್ಪೀಡ್ ಕಮ್ಮಿ ಮಾಡುವಂತೆ ಮೋರ್ಚೆ ಹೋಗಬೇಕು. ನಿಮ್ಮ ಮಕ್ಕಳ, ನಿಮ್ಮ ಯುವಕರ ಪ್ರಾಣ ನಿಮ್ಮ ಕೈಯಲ್ಲಿದೆ. ಯುವಕರನ್ನು ಹುಚ್ಚಿದ್ದು ಕುಣಿಸುವಂತ ಈ ಸ್ಪೋರ್ಟ್ಸ್ ಬೈಕ್ಗಳ ಸ್ಪೀಡ್ಗೆ ಕಡಿವಾಣ ಹಾಕುವ ಅಗತ್ಯ ತುಂಬಾನೇ ಇದೆ. ನೀವೆಲ್ಲ ಮುಂದೆ ಬಂದು ಅದನ್ನು ಮಾಡ್ಕೊಳ್ತೀರಿ ಅನ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.